ಹಾಯ್ ಫ್ರೆಂಡ್, ಎಲ್ರಿಗೂ ನಮಸ್ಕಾರ. ನನ್ನ ಪ್ರೀತಿ ವೀಕ್ಷಕರಿಗೆ ನಾಗಮಲೆ ಫ್ಯಾಷನ್ ಚಾನಲ್ಗೆ ಸ್ವಾಗತ. ನಾನು ಮೊನ್ನೆ ಹೇಳಿದ್ದೆ, 2 ದಿನ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇವತ್ತು ತೋರಿಸ್ತೀನಿ ನೋಡಿ. ನೋಡಿ, ಬ್ಲೂ ಚೆಕ್ಸ್ ಇದೆ, ಪರ್ಪಲ್ ಬಾರ್ಡರ್ ಇದೆ. ಪಲ್ಲು ಅಷ್ಟೇ. ಒಂದ್ರದ್ದು ಓಪನ್ ಮಾಡಿ ತೋರಿಸ್ತೀನಿ, ಯಾಕಂದರೆ ಫೋಲ್ಡಿಂಗ್ ಹೋಗ್ಬಿಡುತ್ತೆ ಇದು.
ಎರಡು ಒಂದು ಎಲ್ಲಿ ಇಳಿದ್ರು ಒಂದು.
ನೋಡಿ, ರಿಚ್ ಪಲ್ಲು ಬರುತ್ತೆ ನಿಮಗೆ. ಇದರಲ್ಲಿ ಯಾವುದೇ ತೊಗೊಂಡ್ರು ಪಲ್ಲು ಮಾತ್ರ ಸೇಮ್ ಇರುತ್ತೆ. ಫುಲ್ ರಿಚ್ ಆಗಿ ಬರುತ್ತೆ ಪಲ್ಲು. ಈ ಸರಿ ಎಲ್ಲ ಚೆಕ್ಸೇ ಜಾಸ್ತಿ ಬಂದಿದೆ. ತೋರಿಸ್ತೀನಿ ನೋಡಿ. ನೋಡಿ, ಇದಂತೂ ತುಂಬ ಚೆನ್ನಾಗಿದೆ. ಪಿಂಕಿಶ್ ಇದೆ ನೋಡಿ. ಪಿಂಕ್ಗೆ ಬ್ಲ್ಯಾಕ್ ಬಾರ್ಡರ್. ಪಲ್ಲು ವಿತ್ ರನ್ನಿಂಗ್ ಬ್ಲೌಸ್ ಇದೆ. ಇದು ನೋಡಿ, ಬ್ಲ್ಯಾಕ್ಗೆ ಪಿಂಕ್ ಬಾರ್ಡ್ರು. ಇದು ಕೂಡ ಅಷ್ಟೇ, ಸ್ಮಾಲ್ ಚೆಕ್ಸ್ ಇದೆ. ನೋಡಿ ಪಲ್ಲು. ಇದು ಬೇಕಂದರೆ ಕುಚ್ಚು ಹಾಕಿಸ್ಕೊಬೋದು ನೋಡಿ. ನೋಡಿ, ಇದೊಂದು ಬ್ರೌನು, ತುಂಬ ಚೆನ್ನಾಗಿದೆ. ನೋಡಿ ಪಲ್ಲು. ಎಲ್ಲ ರನ್ನಿಂಗ್ ಬ್ಲೌಸ್ ಇದೆ. ಸ್ಯಾರಿ ಎಲ್ಲ ಇದು ತುಂಬ ದೊಡ್ಡ ದೊಡ್ಡ ಸ್ಯಾರಿ ಬರುತ್ತೆ, 7 ಮೀಟ್ರ್ ಮೇಲೆ ಬರುತ್ತೆ ಇದೆಲ್ಲ. ನೋಡಿ. ನೋಡಿ ಪಲ್ಲು. ವರಮಹಾಲಕ್ಷ್ಮಿಗೆ ಲಕ್ಷ್ಮಿ ಗುಡ್ಸೋಕೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇದಕ್ಕೆ ಸಿಲ್ವರ್ ಬಾರ್ಡ್ರ್ ಬಂದಿದೆ. ಪಲ್ಲು ಕೂಡ ಅಷ್ಟೇ. ನೋಡಿ ಪಲ್ಲು, ಡಾರ್ಕ್ ಪಿಂಕು ಮತ್ತು ಸಿಲ್ವರ್ ಮಿಕ್ಸ್ ಇದೆ.
ಇದು ಅಷ್ಟೇ, pink, yellow, mustard yellow, pink mix ಇದೆ. ಬ್ಲ್ಯಾಕ್ ಬಾರ್ಡರ್ ಇದೆ. ಗ್ರೀನ್ಗೆ ಪರ್ಪಲ್ ಬಾರ್ಡರ್ ಇದೆ. ಪಲ್ಲು. ನೋಡಿ, ಇದೊಂಥರ ಡಾರ್ಕ್ ಮೆರೂನು. ತುಂಬ ಸ್ಮಾಲ್ ಚೆಕ್ಸ್ ಇದೆ ನೋಡಿ. ತುಂಬ ಸ್ಮಾಲ್ ಚೆಕ್ಸ್ ಇದೆ. ಪಿಂಕ್, ಡಾರ್ಕ್ ಪಿಂಕ್ ಬಾರ್ಡರ್ ಇದೆ. ಯಾವುದೇ ತಗೊಳ್ಳಿ, ಪಲ್ಲು ಫುಲ್ ರಿಚ್ ಇರುತ್ತೆ. ನಿಮಗೆ ರೇಷ್ಮೆ ಸೀರೆಗಿಂತ ಲುಕ್ ಕೊಡುತ್ತೆ ಇದು. ನೋಡಿ, ಇದಂತೂ ಕಲರ್ಸ್ ತುಂಬ ಚೆನ್ನಾಗಿದೆ ನೋಡಿ. ಥರ light colour, small checks, pink border. ಇದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಕಲೆಕ್ಷನು. ಈ ಸ್ಯಾರಿಗಳು ಯಾರಿಗಾರು ಬೇಕಾದಲ್ಲಿ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ನನ್ನ ನಂಬರ್ ಇರುತ್ತೆ. ಶಿಪ್ಪಿಂಗ್ ಚಾರ್ಜ್ ಫ್ರೀ ಇರುತ್ತೆ. ಇದೇ ಅಲ್ಲ, ಇನ್ನೂ ಇಳಕಲ್ ಸ್ಯಾರಿಲಿ ಬೇಕಾದಷ್ಟು ವೆರೈಟೀಸ್ ಇದೆ. ಇದು ಚೆಕ್ಸ್ ತೋರಿಸಿದ್ದೀನಿ. ಪ್ಲೈನಲ್ಲೂ ಇದೆ. ಪ್ಯೂರ್ ಕಾಟನ್ನಲ್ಲೂ ಪ್ಲೈನಲ್ಲೂ ಇದೇ ಥರ ಬಾರ್ಡರ್ದಿದೆ. ಯಾರಿಗಾದ್ರೂ ಬೇಕಾದಲ್ಲಿ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಓಕೆ ಫ್ರೆಂಡ್, ಬಾಯ್. ನೆಕ್ಸ್ಟ್ ವೀಡಿಯೋಲಿ ಸಿಗೋಣ ಹೊಸ ಕಲೆಕ್ಷನ್ ಜೊತೆಗೆ.